ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅವಿಸ್ತಾರ ಪಠ್ಯಗಳಲ್ಲಿರುವಂತಹ ಒಂದು ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯ ಬಗ್ಗೆ ತಿಳಿದುಕೊಳ್ಳುವ ಹತ್ತು ಮಾರ್ಕಿಗೆ ಮತ್ತು ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಇದು ಅವಿಸ್ತಾರ ಕನ್ನಡದಲ್ಲಿ ಇರುವಂಥದ್ದು. ಹಾಗೆಯೇ ಈ ಅವಿಸ್ತಾರ ಕನ್ನಡದಲ್ಲಿ ಗದ್ಯ ಸಂಪದ ಮತ್ತು ವಿಮರ್ಶೆ ಕೂಡ ಇದೆ. ಈಗ ನಾವು ನೋಡ್ತಾ ಇರುವಂಥದ್ದು ವಿಮರ್ಶೆ. ಇದರಲ್ಲಿ ನಾವು ನೋಡ್ತಾ ಇರುವಂಥದ್ದು ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆಯ ಬಗ್ಗೆ. ಇದರಲ್ಲಿ ನಾವು ನೋಡಿಕೊಂಡ್ರೆ ಲೇಖಕರ ಕರಿ ಕವಿ ಪರಿಚಯ ಎಲ್ಲ ಕಾಣ್ಬೋದು. ಹಾಗೆ ಇದು ಯಾವ ವಿಷಯವನ್ನು ಅವಲಂಬಿಸಿದೆ ಅಂತ ನಾವು ಇವತ್ತು ನೋಡುವ. ಅವಿಸ್ತಾರ ಕನ್ನಡದಲ್ಲಿ ಬರುವಂತಹ ಪ್ರಶ್ನೆ ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ಮೊದಲನೇದಾಗಿ ನೋಡುವ. ಇದು ಈ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯನ್ನು ಬರೆದವರು ಜಿ ಎಚ್ ನಾಯಕ ಅವರು. ಜಿ ಎಚ್ ನಾಯಕರ ಬದುಕು ಬರಹಗಳ ಕುರಿತು ಬರೆಯಿರಿ ಅಂತ ಹೇಳಿದರೆ ನಾವು ಕವಿ ಪರಿಚಯವನ್ನು ಮಾಡಬೇಕಾಗ್ತದೆ. ಹಾಗೆ ಹೆಚ್ಚಾಗಿ ಬರುವುದು ಕಡಿಮೆ, ಆದರೆ ಇಲ್ಲಿ ಬರುವಂಥದ್ದು ಮುಖ್ಯವಾಗಿ ಈ ರೀತಿಯಾಗಿ ನೋಡಿ. ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಲೇಖಕನ ಲೇಖನದ ಒಳನೋಟವೇನು, ಅಥವಾ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯನ್ನು ವಿವರಿಸಿ ಅಂತೆಲ್ಲ ಅದರಲ್ಲಿ ಕೊಡುವಂಥದ್ದು. ಇದರಲ್ಲಿ ಮುಖ್ಯವಾಗಿ ನೋಡಿ, ನಾವು ಇದರ ಸಾರಾಂಶವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆ ವಿಷಯದ ಬಗ್ಗೆ ನಿಮ್ಗೆ ಸ್ವಲ್ಪ ಗೊತ್ತಾದರೆ ಸಾಕು, ನೀವು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪಾಯಿಂಟ್ಸನ್ನು ಮಾಡಿಕೊಂಡು ಅದರನ್ನೇ ಬರಿತಾ ಹೋದರೆ ಆಯಿತು. ಜಿ ಎಸ್ ನಾಯಕನವರು ಬರೆದಿರುವಂಥದ್ದು ಇದು ಈ ಒಂದು ಅವಿಸ್ತಾರ ಕನ್ನಡದಲ್ಲಿ. ಜಿ ಎಸ್ ನಾಯಕರ ಕಾದಂ ಕಾ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಎಂಬ ಒಂದು ಪಠ್ಯದಲ್ಲಿ ಲೇಖಕರು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಅವರು ಸುಮಾರು ಕಾದಂಬರಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳು, ಬಡವ, ಭಿಕ್ಷುಕ, ನಾಯಕರು ಮೊದಲಾದ ಸಾಮಾನ್ಯರ ಪಾತ್ರಗಳ ಬದುಕಿನ ಹಿನ್ನೆಲೆಯಲ್ಲಿ ವ್ಯಕ್ತವಾಗುವ ಜೀವನ ಶ್ರದ್ಧೆಯನ್ನು ಕುರಿತು ತಲಸ್ಪರ್ಶಿಯಾಗಿ ಸಂಶೋಧನಾತ್ಮಕ ದೃಷ್ಟಿಯಿಂದ ಲೇಖನದುದ್ದಕ್ಕೂ ಚಿಂತಿಸಿ ಅದನ್ನು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇದರಲ್ಲಿ ಬರುವಂಥದ್ದು ಮುಖ್ಯವಾಗಿ ನಾನು ನಿಮಗೆ ಹೇಳ್ತೇನೆ. ಅವರು ನಲವತ್ತ ಮೂರು ಕಾದಂಬರಿಗಳಲ್ಲಿ ಪ್ರಕಟವಾಗಿರುವ ಬಗ್ಗೆ ಹೇಳ್ತಾರೆ. ಹಾಗೆಯೇ ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಒಂದು ಮುದುಕಿಯರ ಬಗ್ಗೆ ಹೇಳ್ತಾ ಇದ್ದಾರೆ. ಯಾವ ರೀತಿ ಅವರು ಕಷ್ಟಪಡ್ತಾ ಇದ್ದಾರೆ, ಯಾರನ್ನು ಅವರು ಅವಲಂಬಿಸಿಕೊಂಡಿದ್ದಾರೆ, ಅವರ ಜೀವನ ಹೇಗೆ ಸಾಗ್ತಾ ಇದೆ. ಮೊದಲನೆಯ ಪಾಯಿಂಟ್ ಮುದುಕಿಯರು, ಅವರು ಈ ರೀತಿಯಾಗಿ ಬರ್ಕೊಳ್ಬೋದು. ಈ ಕಾದಂಬರಿಯಲ್ಲಿ ನಲವತ್ತ ಮೂರು ಕಾದಂಬರಿಗಳು ಪ್ರಕಟವಾಗ್ತದೆ. ಅದರಲ್ಲಿ ಇರುವಂತಹ ವಿಷಯಗಳಂದರೆ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಒಂದನೇ ಪಾಯಿಂಟ್ಸ್ ಮುದುಕಿಯರು, ಎರಡನೇದು ಪರಿತ್ಯಕ್ತೆಯರು, ಮೂರು ಸನ್ಯಾಸಿಗಳು.
ಸನ್ಯಾಸಿಗಳು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ ನೋಡಿ. ಅವರು ಅಂದರೆ ಆ ವಿಷಯಗಳನ್ನೆಲ್ಲ ವಿವರಿಸುವಂಥದ್ದು ಯಾವ ರೀತಿ ನೋಡಿ. ಈಗ ಮೊದಲಿನ ಪಾಯಿಂಟ್ ಮುದುಕಿಯರು ಕಾದಂಬರಿ ಅವರು ಬರೆದಿರುವಂಥದ್ದು. ಕಾದಂಬರಿಯಲ್ಲಿ ಯಾವ ರೀತಿ ಅವರು ಒಬ್ಬೊಬ್ಬರ ವಿಷಯವನ್ನು ವಿವರಿಸ್ತಾ ಹೋಗ್ತಾರೆ ಅಂತ ಇಲ್ಲಿ ಎಲ್ಲ ವಿಷಯವನ್ನು ಇರುವಂಥದ್ದು. ಮುಖ್ಯವಾಗಿ ನೋಡಿ, ನಾನು ಹೇಳ್ತಾ ಇದ್ದೆ ಹೋಗ್ತಾನೆ ಒಂದೊಂದು ಪಾಯಿಂಟ್ಸ್. ಆ ಪಾಯಿಂಟ್ಸ್ ಎಂಟು ಪಾಯಿಂಟ್ಸನ್ನು ನೀವು ಬರ್ಕೊಳ್ಳಿ. ಮುದುಕಿಯರು, ಪರಿತ್ಯಕ್ತೆಯರು, ಒಂದು ಮುದುಕಿಯರು, ಎರಡು ಪರಿತ್ಯಕ್ತೆಯರು, ಮೂರು ಸನ್ಯಾಸಿಗಳು, ನಾಲ್ಕು ಬಾಲವಿಧವೆಯರು, ಐದು ಆಳು ಕಾಳುಗಳು, ಬಡವ, ಭಿಕ್ಷುಕ, ನಾಯಕರು. ಅವರು ಎಲ್ಲ ಈ ಎಲ್ಲ ಪಾತ್ರಗಳ ಬಗ್ಗೆ, ಅಂದರೆ ಈಗ ಬಡವ ಆಗಿರ್ಬೋದು, ಭಿಕ್ಷುಕ ಆಗಿರ್ಬೋದು. ಅಂದರೆ ಭಿಕ್ಷುಕನ ಜೀವನದಲ್ಲಿ ಅವನು ಯಾವ ರೀತಿ ಪ್ರತಿ ದಿನವನ್ನು ಭಿಕ್ಷೆಯನ್ನು ಬೇಡಿ ತನ್ನ ಜೀವನವನ್ನು ಸಾಗಿಸ್ತಾನೆ ಎಂಬುದನ್ನು ನೀವು ಬರಿತಾ ಹೋಗಬೇಕು. ಅಂದರೆ ಈ ಅವರ ಪಾತ್ರದ ಬದುಕಿನ ಹಿಲ್ ಹಿನ್ನೆಲೆಯನ್ನು ವ್ಯಕ್ತವಾಗುವ ಜೀವನದ ಶ್ರದ್ಧೆ ಮತ್ತು ಶೋಧನೆ. ಜೀವನದಲ್ಲಿ ಯಾವ ರೀತಿ ಅವರು ಶ್ರದ್ಧೆಯಿಂದ, ಈಗ ಒಬ್ಬ ಭಿಕ್ಷುಕ ಕೂಡ ಅವನು ಶ್ರದ್ಧೆಯಿಂದ ಭಿಕ್ಷೆಯನ್ನು ಬೇಡ್ತಾನೆ. ಭಿಕ್ಷೆಯನ್ನು ಬೇಡಿ ಆ ಒಂದು ಹುಡುಕಾಟದಲ್ಲಿ, ಜೀವನದ ಹುಡುಕಾಟದಲ್ಲಿ ಜೀವನವನ್ನು ಶ್ರದ್ಧೆಯಿಂದ ಭಿಕ್ಷೆಯನ್ನು ಬೇಡಿ ಜೀವನವನ್ನು ಮಾಡ್ತಾ ಇರುವಂಥದ್ದು. ಅವನ ಬದುಕಿನ ಜೀವನದ ಶ್ರದ್ಧೆ ಮತ್ತು ಶೋಧನೆಯನ್ನು ಅವನು ತಳಸ್ಪರ್ಶಿಯಾಗಿ ವಿವರಿಸುವಂಥದ್ದು ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಅಂತ ಇವರೆಲ್ಲರ ಜೀವನದ ಬಗ್ಗೆ ಅವನು ಹೇಳ್ತಾ ಹೋಗುವಂಥದ್ದು. ಮೊದಲನೇದಾಗಿ ಮುದುಕಿಯರು. ಯಾವ ರೀತಿ ಮುದುಕಿಯರಿಗೆ ಭವಿಷ್ಯದ ಚಿಂತೆ, ಅಂದರೆ ಮುಂದಿನ ಭವಿಷ್ಯದ ಚಿಂತೆ ಅವರಿಗೆ ಹೆಚ್ಚಾಗಿಲ್ಲ. ಅವರು ಯಾವ ರೀತಿ ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ, ಮಕ್ಕಳು ನನ್ನನ್ನು ಚೆನ್ನಾಗಿ ನೋಡಬೇಕು ಅಂತ. ಅವರಿಗೆ ಸಾವಿನ ಭಯವಂತೂ ಇಲ್ಲವೇ ಇಲ್ಲ ಎಂಬಂತಿದೆ. ಅಂದರೆ ಅವರು ಹೇಳ್ತಾರೆ, ಒಂದು ಮುದುಕಿಗೆ ಜೀವನ ಎಲ್ಲ ಕಂಡಾಗಿದೆ ಅವಳಿಗೆ, ಆಗ ಅವಳಿಗೆ ಸಾವಿನ ಚಿಂತೆ ಇಲ್ಲ. ಅವಳು ಜೀವನವನ್ನು ಮಾಡ್ತಾ ಇದ್ದೇನೆ, ನನಗೆ ಈಗಿನ ಜೀವನ ಅಂದರೆ ನಾನು ಈಗ ಇರುವಾಗ ನನ್ನನ್ನು ನೋಡ್ಕೊಳ್ಬೇಕು ಅಥವಾ ನನಗೆ ಊಟ ಆಗಬೇಕು, ನನ್ನ ಒಂದು ಒಂಟಿ ಒಬ್ಬಳೇ ಇದ್ದರೆ ಒಂಟಿ ಜೀವನವನ್ನು ಯಾವ ರೀತಿ ನೋಡ್ಕೊಳ್ಳೋದು, ನನಗೆ ಯಾರು ಆಸರೆ, ನನ್ನನ್ನು ಯಾರು ನೋಡ್ಕೊಳ್ತಾರೆ ಅಂತೆಲ್ಲ ಪ್ರಶ್ನೆ ಬರುವಂಥದ್ದು. ಈಗ ಒಬ್ಬರು ಈ ಕಥೆಯನ್ನು ನೀವು ನೋಡಬೇಕಾದ್ರೆ ಆ ಪಾಯಿಂಟ್ಸನ್ನೆಲ್ಲ ಬರ್ಕೊಂಡು ನಂತರ ನಿಮಗೆ ಸಂಪೂರ್ಣವಾದ ವಿವರಣೆ ಬೇಕು ಅಂತಾದರೆ ನೀವು ಸಂಪೂರ್ಣವಾಗಿ ಪಾಠವನ್ನು ಓದ್ತಾ ಹೋಗಬೇಕಾಗ್ತದೆ. ನೆಕ್ಸ್ಟ್ ಪಾಯಿಂಟ್ ಆದರೆ ಪರಿತ್ಯಕ್ತೆಯರು. ಪರಿತ್ಯಕ್ತೆಯರು ಯಾವ ರೀತಿ ಅವರ ಜೀವನವನ್ನು ಮಾಡ್ತಾರೆ, ಅವರ ಮುಂದಿನ ಜೀವನವೇನು, ಅವರನ್ನು ಯಾರು ನೋಡ್ಕೊಳ್ತಾರೆ, ಮರಳಿ ಮಣ್ಣಿಗೆ ನಾಗವೇಣಿ. ನೋಡಿ ಅವರು ಹೇಳ್ತಾರೆ, ಕಾರಂತರ ಕಾದಂಬರಿಗಳಲ್ಲಿ ಪರಿತ್ಯಕ್ತೆಯರು ಕೂಡ ಬರ್ತಾ ಇದ್ದಾರೆ. ಅವರು ಇಂಥವರ ಮತ್ತು ಮುದುಕಿಯರ ಪರಿಸ್ಥಿತಿಯಲ್ಲಾಗಲಿ ಅವರನ್ನು ಕುರಿತಂಥ ಕಾರಂತರ ಧೋರಣೆಯಲ್ಲಾಗಲಿ ಹೆಚ್ಚಿನ ವ್ಯತ್ಯಾಸ ಇಲ್ಲ. ಈಗ ಮುದುಕಿಗಾಗಿರ್ಬೋದು, ಪರಿತ್ಯಕ್ತೆಯರಾಗಿರು ಆಗಿರ್ಬೋದು, ಅವರ ಜೀವನದಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲ. ಅವರಿಗೆ ಚಿಂತೆ ಏನು ಅಂದರೆ, ಯಾರು ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ, ಯಾರು ಮುಂದೆ ನನಗೆ ಆಸರೆ ಆಗ್ತಾರೆ ಅಂತ. ವಿಧೇಯರಾದರೆ ಗಂಡ ಇದ್ದು ವಿಧವೆಯರಂತೆ ಆಗಿರುವವರು. ಅವರು ಗಂಡಂದಿರ ಸಾವು ಅಥವಾ ಬದುಕಿನಿಂದ ಯಾವ ರೀತಿ ಒಡ ಹುಟ್ಟಿದವರು ಇದ್ದರೆ ಒಡ ಹುಟ್ಟಿದವರು ನೋಡ್ಕೊಳ್ತಾರೆ ಅಂತ, ಇಲ್ಲದಿದ್ದರೆ ಯಾರು ನೋಡ್ಕೊಳ್ತಾರೆ, ಯಾರ ಜೊತೆ ನಾನು ನಂಬಿಕೆಯಿಂದ ಇರಬೇಕು ಎಂಬುದೆಲ್ಲ ವಿಷಯ ಬರುವಂಥದ್ದು. ಇನ್ನು ಸನ್ಯಾಸಿಗಳ ಜೀವನ. ಸನ್ಯಾಸಿಗಳ ಜೀವನ ಯಾವ ರೀತಿಯಾಗಿ ಅವರು ತನ್ನ ದೀಕ್ಷೆಯನ್ನು ಅವರು ಪಡ್ಕೊಂಡು ಯಾವ ರೀತಿ ಅವರು ಕಟ್ಟುಪಾಡನ್ನು ನೋಡಿಕೊಳ್ಳು, ಅವರದೇ ಆದ ಒಂದು ಚೌಕಟ್ಟಿನಲ್ಲಿ ಅವರು ಬದುಕುವಂಥದ್ದು ಅದನ್ನು ಕಾಣ್ಬೋದಾಗಿದೆ. ಇನ್ನು ಬಾಲವಿಧವೆಯರು, ಬಾಲವಿಧವೆಯರು ಕೂಡ ಹಾಗೆ, ಅವರಿಗೂ ಕೂಡ ಅವರ ಜೀವನದ ಚಿಂತೆ ಇರ್ತದೆ. ಜೀವನ ಶ್ರದ್ಧೆಯಿಂದ ಮಾಡಿದರೂ ಕೂಡ ಅವರು ಶೋಧನೆ ಮಾಡುವಂಥದ್ದು, ಯಾರಿಗಾಗಿ ನಾನು ಯಾರಿಗಾಗಿರಬೇಕು, ಒಂಟಿತನ ಯಾಕೆ ನನಗೆ, ಆ ರೀತಿಯಲ್ಲಿ ಕಾಡುವಂಥದ್ದು. ಆಳುಕಾಳುಗಳು ಕೂಡ ಸೇರಿಸಿದ್ದಾರೆ ನೋಡಿ. ಕಾರಂತರ ಕಾದಂಬರಿಗಳಲ್ಲಿ ಆಳುಕಾಳುಗಳು, ಬಡವ, ಭಿಕ್ಷುಕ ಇಂಥವರಲ್ಲಿ ಹೇಳಬಹುದಾದಂಥ ಕೆಲವು ಸಾಮಾನ್ಯ ಜನರ ಬಗ್ಗೆ ಕಾರಂತರ ಧೋರಣೆ, ನಿಲುವು ಒಂದೇ ಲೆಕ್ಕ ಆಗಿದೆ. ಈಗ ಒಂದು ಆಳುಕಾಳು ಇರ್ಬೋದು, ಬಡವ, ಭಿಕ್ಷುಕ, ಇವರು ಮೂವರು ಕೂಡ ಒಂದೇ ಒಂದು ದೃಷ್ಟಿಕೋನದಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಕೆಲವರಿಗೆ ಬದುಕಿನಲ್ಲಿ ಪಡೆದಕ್ಕಿಂತ ಕೊಟ್ಟದ್ದು ಹೆಚ್ಚಾಗಬೇಕೆಂಬ ತತ್ವದಂತೆ ಬಾಳುವುದು ಸಾಧ್ಯವಾಗುವುದಿಲ್ಲ ಎಂಬುದು ನಿಜ. ಆದರೆ ಅವರು ಬೇರೆಯವರ ಋಣ ತೀರಿಸಲಿಕ್ಕಾಗದಿದ್ದರೂ ತೀರಿಸಲೇಬೇಕೆಂಬ ಹಂಬಲ ಕೊನೆಯವರೆಗೂ ಕೂಡ ಇರ್ತದೆ. ಈಗ ನೋಡಿ, ಆಳುಕಾಳು ಇರ್ಬೋದು, ಬಡವ ಇರ್ಬೋದು, ಭಿಕ್ಷುಕ ಇರ್ಬೋದು, ಅವರಿಗೆಲ್ಲ ಏನಿರ್ತದೆ ಅಂದರೆ ಅವರ ಜೀವನಕ್ಕೆ ಸಾಕಾಗುವುದಿಲ್ಲ. ಆದರೆ ಅವರ ಮನಸ್ಸಲ್ಲಿ ಇರ್ತದೆ ಅಂದರೆ, ಇಲ್ಲ ನನಗೆ ನನ್ನ ಋಣ, ನನ್ನ ಸಾಲದ ನಾನು ಋಣದಲ್ಲಿದ್ದೇನೆ, ಅದನ್ನು ತೀರಿಸಬೇಕು ಎಂಬ ಹಂಬಲ ಅವರಿಗಿರ್ತದೆ. ಋಣವನ್ನು ಹಕ್ಕೆಂಬಂತೆ ಭಾವಿಸದೆ ಉಪಕಾರವೆಂಬಂತೆ ಭಾವಿಸುವುದರ ಮೂಲಕ ಕೊನೆಯವರೆಗೂ ಕೃತಜ್ಞತೆಯ ಭಾವನೆಯನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಇರ್ತಾರೆ ಅಂತ ಹೇಳುವಂಥದ್ದು. ಆಮೇಲೆ ನಾಯಕರ ಗುಣ, ಅವರ ಒಂದು ಸಾಧನೆ, ಅವರ ವ್ಯಕ್ತಿತ್ವ ಎಲ್ಲ ಕೂಡ ಇದರಲ್ಲಿ ಬರುವಂಥದ್ದು. ಈ ರೀತಿಯಾಗಿ ನ ಕಾರಂತರ ಕಾದಂಬರಿಯಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯನ್ನು ಅವರು ಎಲ್ಲ ರೀತಿಯ ಒಂದು ಪಾತ್ರವನ್ನು ಹೇಳಿಕೊಂಡು ವಿವರಿಸಿದ್ದಾರೆ. ಆ ಪಾತ್ರಗಳೇ ಅವೆಲ್ಲ ಪಾತ್ರಗಳು ಬರುವಂಥದ್ದು. ಮುದುಕಿಯರು, ಬಾಲ ವಿಧವೆಯರು, ಆಮೇಲೆ ಪರಿತ್ಯಕ್ತರು, ಇವರನ್ನೆಲ್ಲ ಒಂದೇ ರೀತಿಯ ತಕ್ಕಡಿಯಲ್ಲಿ ತೂಗಿ ಅವನು ವಿವರಿಸ್ತಾ ಹೋಗ್ತಾನೆ. ಅದೇ ನಿನ್ ಅದೇ ರೀತಿ ಬಡವರಿರ್ಬೋದು, ಆಳುಕಾಳುಗಳಿರ್ಬೋದು, ಭಿಕ್ಷುಕರು, ಇವರು ಕೂಡ ಹಾಗೆ. ಅವರು ತಮ್ಮ ಋಣ ಇದೆ, ಅವರ ಮೇಲೆ ನನ್ನ ಋಣ ಇದೆ, ನಾನು ಅದನ್ನು ತೀರಿಸಬೇಕು ಅಂತ ಹಂಬಲ ಇರ್ತದೆ. ಆದರೆ ಅವರಿಗೆ ಸಾಧ್ಯವಾಗುವುದಿಲ್ಲ, ಅವರ ಜೀವನವನ್ನು ನಡೆಸಲಿಕ್ಕೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಆದರೂ ಕೂಡ ಅವರ ಮನಸ್ಸಲ್ಲಿ ಏನಿರ್ತದೆ ಅಂದರೆ, ನಾನು ಇನ್ನೊಬ್ಬರ ಹಂಗಲ್ಲಿದ್ದೇನೆ, ನಾನು ಇನ್ನೊಬ್ಬರ ಋಣದಲ್ಲಿದ್ದೇನೆ, ನಾನು ಆ ಋಣವನ್ನು ತೀರಿಸಬೇಕು ಅಂತ ಹಂಬಲ, ಛಲ ಅವರ ಮನಸ್ಸಲ್ಲಿರ್ತದೆ. ಆದರೆ ಅದನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇನ್ನು ನಾಯಕರು, ನಾಯಕರು ಅವರದೇ ಆದ ಒಂದು ಚೌಕಟ್ಟಿನಲ್ಲಿರುವಂಥದ್ದು, ಅವರ ಸ್ಥಾನ ಮಾನವನ್ನು ಹುಡ್ಕೊಳ್ಳುವಂಥದ್ದು. ಇನ್ನು ಸನ್ಯಾಸಿಗಳು, ಅವರು ಕೂಡ ಹಾಗೆ ಸಂಪ್ರದಾಯದ ಚೌಕಟ್ಟಿನಲ್ಲಿಯೇ ಜೀವನವನ್ನು ಮಾಡುವಂಥವರು. ಈ ರೀತಿಯಾಗಿ ಎಲ್ಲವನ್ನು ವಿವರಿಸ್ತಾ ಹೋಗುವಂಥದ್ದು ಈ ಸಾರಾಂಶದಲ್ಲಿ ನಿಮಗೆ ಕಾಣ್ಬೋದು. ಅದರ ಪಾಯಿಂಟ್ಸ್ ಎಲ್ಲ ಭಿಕ್ಷುಕರು, ಬಡವರು, ಬಾಲವಿಧವೆಯರು, ಆಳುಕಾಳುಗಳು, ಸನ್ಯಾಸಿಗಳು ಈ ರೀತಿಯಲ್ಲಿ ಕಾಣುವಂಥದ್ದು. ಇದು ಅವಿಸ್ತಾರ ಕನ್ನಡದಲ್ಲಿ ಬರುವಂಥದ್ದು. ಕಾದಂಬರ ಕಾದಂ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನೀವು ಇದನ್ನು ಬರಿಬೇಕು. ಹತ್ತು ಮಾರ್ಕಿಗೆ, ಹೆಚ್ಚಾಗಿ ಹತ್ತು ಮಾರ್ಕಿಗೆ ಬಂದಿರ್ತದೆ, ಅಥವಾ ಹದಿನೈದು ಮಾರ್ಕಿಗೆ ಕೂಡ ಅವರು ಕೊಟ್ಟಿರ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅವಿಸ್ತಾರ ಕನ್ನಡದಲ್ಲಿರುವಂತಹ ಕೆಲವೊಂದು ಪಾಯಿಂಟ್ಸ್ಗಳನ್ನು, ಕೆಲವು ಪಾಠಗಳನ್ನು ನಿಮಗೆ ತಿಳಿಸ್ತೇನೆ. ಧನ್ಯವಾದಗಳು ಸ್ನೇಹಿತರೆ.